ಎಲ್ಲರಿಗೂ ನಮಸ್ಕಾರ. ಈಗ ಬೆಳಕಿನ ಪ್ರತಿಫಲನಗಳಲ್ಲಿ ಎರಡು ವಿಧಗಳು, ಒಂದು ನಿಯತ ಪ್ರತಿಫಲನ, ಇನ್ನೊಂದು ಅನಿಯತ ಪ್ರತಿಫಲನ. ಇವು ಎರಡರ ಪರಿಕಲ್ಪನೆಯನ್ನು ಚಟುವಟಿಕೆಯ ಮೂಲಕ ತಿಳಿದುಕೊಳ್ಳೋಣ. ಇಲ್ಲಿ ಬೆಳಕಿನ ಸಮಾಂತರ ಕಿರಣ ಪುಂಜವನ್ನು ನೋಡ್ತಾ ಇದ್ದೀರಿ. ಅದರ ಎದುರುಗಡೆ ಒಂದಿಲ್ಲಿ ಸಮತಲ ದರ್ಪಣವನ್ನು ಕೂಡಿಸ್ತಾ ಇದ್ದೀನಿ. ಈ ಬೆಳಕಿನ ಸಮಾಂತರ ಕಿರಣ ಪುಂಜವು ಸಮತಲ ದರ್ಪಣದಲ್ಲಿ ಪತನಗೊಂಡು ಪ್ರತಿಫಲಿತ ಕಿರಣಗಳು ನಿಯತವಾಗಿ ಪ್ರತಿಫಲನಗೊಳ್ಳುವುದನ್ನು ತಾವು ನೋಡ್ತಾ ಇದ್ದೀರಿ. ಇದಕ್ಕೆ ನಿಯತ ಪ್ರತಿಫಲನ ಎಂದು ಕರೆಯುವರು. ಅದೇ ರೀತಿ ಇನ್ನೊಂದು ಅನಿಯತ ಪ್ರತಿಫಲನ. ಇಲ್ಲಿ ಒಂದು ಸಿಲ್ವರ್ ಪೇಪರ್ ತೆಗೆದುಕೊಂಡಿನಿ. ಇದು ಆಹಾರ ಪೊಟ್ಟಣಗಳ ಮೇಲೆ ಪ್ಯಾಕಿಂಗ್ದಲ್ಲಿ ಬಂದಿರುತ್ತೆ, ತಾವು ನೋಡ್ತಾ ಇದ್ದೀರಿ. ಈಗ ನಾನು ಈ ಬೆಳಕಿನ ಸಮಾಂತರ ಕಿರಣ ಪುಂಜದ ಮುಂದೆ ಈ ಸಿಲ್ವರ್ ಪೇಪರ್ ಇಡ್ತಾ ಇದ್ದೀನಿ. ತಾವು ನೋಡ್ತಾ ಇದ್ದೀರಿ. ಇಲ್ಲಿ ಇಲ್ಲಿ ಚದುರುವಿಕೆಗೊಳ್ಳೋದನ್ನು ತಾವು ನೋಡ್ತಾ ಇದ್ದೀರಿ. ಇಲ್ಲಿ ಇದು ಅನಿಯತ ಪ್ರತಿಫಲನಕ್ಕೆ ಒಂದು ಉತ್ತಮ ಉದಾಹರಣೆಯಾಗಿದೆ. ಧನ್ಯವಾದಗಳು.